Hi, hello, welcome to Bangalore life story ಚಾನಲ್ಗೆ. ನಾನಿವತ್ತು ತುಂಬ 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 ಹೇಳ್ದೇ ಇರೋಷ್ಟು ಖುಷಿಯಾಗಿದ್ದೀನಿ. ಇದು ಮೆಜೆಸ್ಟಿಕ್. ಇನ್ನೇನು ಮೆಜೆಸ್ಟಿಕ್ ಬಸ್ ಸ್ಟಾಪ್ ಇಳಿದೆ, ಸಖತ್ತಾಗಿ ಮಳೆ ಸ್ಟಾರ್ಟ್ ಆಯಿತು. ಇವಾಗ ಮಳೆ ಬರ್ತಾಯಿತ್ತಲ್ವ, ಮತ್ತು ರೋಡಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ದೇವಸ್ಥಾನದ ಒಳಗಡೆ ಬಂದುಬಿಟ್ಟು ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಂದು 1K complete ಆಯಿತು. ಥ್ಯಾಂಕ್ ಯು ಸೋ ಮಚ್. ಅದಕ್ಕೆ ದೇವಸ್ಥಾನದಲ್ಲೇ ಸ್ಟಾರ್ಟ್ ಮಾಡಿದ್ದೆ ವೀಡಿಯೋನ ಸ್ಟಾರ್ಟಿಂಗಲ್ಲಿ. ಅದಕ್ಕೋಸ್ಕರ 1K complete ಆದಾಗ ದೇವಸ್ಥಾನದಲ್ಲೇ ಹೇಳೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ದೇವಸ್ಥಾನಕ್ಕೆ ಬಂದು ವೀಡಿಯೋ ಮಾಡ್ತಿದ್ದೀನಿ. ಥ್ಯಾಂಕ್ ಯು ಸೋ ಮಚ್. ನಂಗೆ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್. ನಿಜವಾಗ್ಲೂ ತುಂಬ ಖುಷಿಯಾಗಿದ್ದೀನಿ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಫುಲ್ ಜನ ಅಂದರೆ ಜನ. ಮತ್ತು ದೇವ್ರನ್ನ ಈಗ ಬ್ಯಾಂಗ್ಳೂರಲ್ಲಿ ಏನಂದರೆ ಎಲ್ಲ ಏರಿಯಾದಲ್ಲೂ ದೇವ್ರನ್ನ ಕೂರಿಸ್ತಾ ಇದ್ದಾರೆ. ಜಾತ್ರೆಗಳು ತುಂಬ ಇರೋದ್ರಿಂದ ದೇವ್ರನ್ನ ತಗೊಂಡೋಗೋಕ್ಕೆ ಬಂದಿದ್ದಾರೆ. ಅದಕ್ಕೆ ತುಂಬ ರಶ್ ಆಗಿದೆ ದೇವಸ್ಥಾನ ನೋಡಿ. ಅರಿಶಿನ ಫ್ರೈಡೇ ಅದು ಅಣ್ಣಮ್ಮನ ದೇವಸ್ಥಾನ ಅಂದರೆ ಅರಿಶಿನ ಕುಂಕುಮ ಕೊಡದೇ ಇರೋ ದಿವಸನೇ ಇಲ್ಲ ಅಲ್ವಾ? ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮನೇ ತುಂಬ ಇಂಪಾರ್ಟೆಂಟ್. ಅದೇ ಥರ ನಾನು ಈ ನನ್ನ 1K ಸೆಲೆಬ್ರೇಷನ್ನ ದೇವಸ್ಥಾನದಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಏನಿಲ್ಲ, ಸ್ಟಾರ್ಟಿಂಗ್ ಕೂಡ ನಾನು ವೀಡಿಯೋನ ಇಲ್ಲಿ ಕೂತ್ಕೊಂಡೇ ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ಇಲ್ಲಿ ಬಂದೇ ನಾನು 1K celebration ಮಾಡೋಣ ಅಂತ. ನಂಗೆ ತುಂಬ ತಾಯಿ ದೇವಸ್ಥಾನಕ್ಕೆ ಬರೋದ್ರಿಂದ ನಂಗೆ ತುಂಬ ಒಳ್ಳೆಯದಾಗಿದೆ. ನಂಗೆ ತುಂಬ ಖುಷಿಯಾಗಿದ್ದೀನಿ. ಅದಕ್ಕೋಸ್ಕರ ನಂದು ಚಾನಲ್ ಕೂಡ ಬೇಗ ಗ್ರೋತ್ ಆಗಲಿ ಅಂತ ಅಣ್ಣಮ್ಮನ ದೇವಸ್ಥಾನಕ್ಕೆ ಕೇಳಿಕೊಂಡು, ನಂದೇ ಅಲ್ಲ, ನನ್ನ ಥರನೇ ಎಲ್ಲ ಚಾನಲ್ ಓಪನ್ ಮಾಡಿರೋ ಎಲ್ಲರದ್ದು ಮೋನೋ ಆಗಲಿ ಅಂತ ಕೇಳಿಕೊಂಡೆ. ಬನ್ನಿ, ದೇವಸ್ಥಾನದಲ್ಲಿ ಒಂದು ರೌಂಡ್ ಹೊಡ್ಯೋಣ. ಎಲ್ಲ ದೇವ್ರುಗಳು ಎಷ್ಟು ಮುದ್ದಾಗಿ ರೆಡಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ರೆಡಿಯಾಗಿ, ನನಗಂತೂ ದೇವ್ರನ್ನ ಅಲಂಕಾರ ನೋಡೋದೇ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ವೈಬ್.
ಯಾರು ಸಖತ್ತಾಗಿದೆ.
ಎಷ್ಟು ವೆರೈಟಿ ಹೂಗಳು ತುಂಬ ಚೆನ್ನಾಗಿದೆ. ನೋಡೋಕ್ಕೆ ಕಣ್ಣೇ ಸಾಕಾಗಲ್ಲ, ಅಷ್ಟು ಚೆನ್ನಾಗಿ, ಅಷ್ಟು ಮುದ್ದಾಗಿ ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನೋಡಿ, ಅಣ್ಣಮ್ಮನ ದೇವಸ್ಥಾನ ಅಂದ್ರೇ ಒಂದು ವೈಬ್, ಒಂದು ಖುಷಿನೇ ಬೇರೆ. ಜನ ದೇವಸ್ಥಾನಕ್ಕೆ ಹೋಗ್ತಾರೆ. ಅಣ್ಣಮ್ಮನ ದೇವಸ್ಥಾನ ಅಂದ್ರೇ ಇಷ್ಟ ಅಲ್ವಾ? ದೇವಸ್ಥಾನಕ್ಕೆ ಹೋಗೋದೇ ದೇವಸ್ಥಾನ ಇಷ್ಟ ಇವಾಗ. ನೋಡಿ, ಮೊಸರನ್ನ ಇಲ್ಲ ಅಂದರೆ ಅಣ್ಣಮ್ಮನ ದೇವಸ್ಥಾನ ಕಂಪ್ಲೀಟೇ ಆಗಲ್ಲ. ಮೊಸರನ್ನ ಮತ್ತು ಇನ್ನೇನು ತುಂಬ ಜನ ಅಂದರೆ ಜನ ರಶ್.
ಆಚೆ ಕಡೆ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು. Thank you so much, really thank you so much. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ್ ಎಷ್ಟು ಬೇಗ 1K complete ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಥ್ಯಾಂಕ್ you. Support ಮಾಡಿರೋ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್. ನನ್ನೆಲ್ಲ ಶತ್ರುಗಳಿಗೂ ಥ್ಯಾಂಕ್ ಯು ಸೋ ಮಚ್. ಯಾಕಂದರೆ ಅವರಿಂದನೇ ನಾನು ಇಷ್ಟೊಂದು ಸಾಧನೆ ಮಾಡೋಕ್ಕಾಗಿತ್ತು ಅಲ್ವಾ? ಅವರಿಲ್ಲದೆ ನಾವು ಬೆಳೆಯೋಕ್ಕೆ ಆಗಲ್ಲ, ಅದಂತೂ ನಿಜಾನೇ. ಥ್ಯಾಂಕ್ you, ತುಂಬ ಖುಷಿ ಆಯ್ತಪ್ಪ. ಇನ್ನೂ ಬೇಗ ಬೇಗ ಮೋನೋ ಆಗಲಿ, ಬೇಗ ಬೇಗ WH cover ಮಾಡಲಿ ಡೇ, ಬೇಗ ಬೇಗ ಯೂಟ್ಯೂಬಿಂದ ಪೇಮೆಂಟ್ ಬರಲಿ ಅಲ್ವಾ? ನಮ್ಮ ಡೆಸ್ಟಿನೇಷನ್ ಇರೋದೇ ಪೇಮೆಂಟ್ ಸಲುವಾಗಿ ಅಲ್ವಾ? ಅದಂತೂ ನಿಜ. ನನ್ನ ಆಸೆ ಬೇಗ ಈಡೇರಲಿ ದೇವರೇ. ತುಂಬ ಹೃದಯದ ಧನ್ಯವಾದಗಳು ದೇವರೇ ನಿಮ್ಗೆ ಕೂಡ. ಥ್ಯಾಂಕ್ ಯು ಸೋ ಮಚ್. ಬನ್ನಿ ಬನ್ನಿ, ಇವಾಗ ಅಲ್ಲಿ ದೇವಸ್ಥಾನದಲ್ಲಿ ದೇವ್ರನ್ನ ರೆಡಿ ಮಾಡಿದ್ರಲ್ವ, ಆ ದೇವ್ರನ್ನ ಅಲಂಕಾರ ಮಾಡಿರೋ ಒಂದು ಮಂಟಪನ ರೆಡಿ ಮಾಡಿ ಗಾಡಿಯಲ್ಲಿ ಕರ್ಕೊಂಡೋಗೋಕ್ಕೆ ಮಂಟಪ ರೆಡಿಯಾಗಿದೆ. ಸೂಪರಾಗಿ ರೆಡಿಯಾಗಿದೆ ನೋಡಿ. ಇದೇ ಆ ದೇವ್ರನ್ನ ಕರ್ಕೊಂಡೋಗೋದು. ಅಲ್ಲಿ ರೆಡಿ ಮಾಡ್ತಿದ್ರಲ್ವ ದೇವಸ್ಥಾನದಲ್ಲಿ ಅವರನ್ನು. ನನ್ನ ಈ 1K celebration ತುಂಬ ಚೆನ್ನಾಗಿ ಇದು ಕೂಡ ರೆಡಿ ಮಾಡಿ ದೇವ್ರು ಬಂದು ಇಲ್ಲಿ ಕೂತ್ಕೊಂಡ್ರೆ ಸ್ವರ್ಗದಲ್ಲೇ ದೇವ್ರು ಬಂದಿರೋ ಥರ. Thank you so much.